ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ್ ಗೌಡ, ಕಾನೂನು ಸಲಹೆಗಾರ ಹಾಗೂ ಸಾಮಾಜಿಕ ಹೋರಾಟಗಾರ. ಎಲ್ಲರೂ ಹೇಗಿದ್ದೀರಾ? ಕರ್ನಾಟಕದ ಆರೂವರೆ ಏಳು ಕೋಟಿ ಜನಕ್ಕೂ ಕೂಡ ನನ್ನ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ. ಇವತ್ತು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾರತದಲ್ಲಿ ಡೆಮೋಕ್ರಸಿಯ ಹಬ್ಬ ನಡೀತಾ ಇದೆ. ಅಂದರೆ ಪ್ರಜಾಪ್ರಭುತ್ವದ ಹಬ್ಬ ಅಂದರೆ ಏನು ಹೇಳಿ? ಎಲೆಕ್ಷನ್ಸ್, ಚುನಾವಣೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣಾ ಸಮರ ನಡೀತಾ ಇದೆ. ಯಾವ ಟಿ ವಿ ಹಾಕಿ, ಯಾವ ಚಾನೆಲ್ಗೆ ಹೋಗಿ, ಯಾವ ಸಾಮಾಜಿಕ ಮಾಧ್ಯಮಗಳಿಗೆ ಹೋಗಿ, ಎಲ್ಲೋಗಿ, ಸೊ ಇದೇ ವಿಚಾರಗಳು ಬರ್ತಾ ಇದೆ. ಇದೇ ವಿಚಾರಗಳ ಚರ್ಚೆ. ಇವ್ರು ಗೆಲ್ತಾರೆ, ಅವ್ರು ಗೆಲ್ತಾರೆ, ಇವ್ರು ಸೊ ಯಾವ ಪಾರ್ಟಿ ಇರ್ಬೋದು, there is a Congress or B J P or any other local parties, ಯಾವುದೇ ಪಾರ್ಟಿ ಪರ ಇಲ್ಲಿಲ್ಲ. ನಾನಿರೋದು ನಿಮ್ಮ ಪರ, ನಿಮ್ಮ ನೋವಿನ ಪರ, ನಿಮ್ಮ ಕೂಗಿನ ಪರ. ನಿಮ್ಮ ಕೂಗಿಗೆ ಪಬ್ಲಿಕ್ ವಾಯ್ಸ್ ಚಾನೆಲ್ ಅಂತಕ್ಕಂಥ ಏನು ವಾಹಿನಿ ಇದೆ, ನಿಮ್ಮ ಕೂಗಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ. ಇದೆಲ್ಲರ ಜನರ, ನಾನು ಎಷ್ಟು ಊರುಗಳನ್ನು ವಿಸಿಟ್ ಮಾಡಿದ್ದೀನಿ, ಎಷ್ಟು ಜನರ ಜೊತೆ ನಾನು ಈ ಚರ್ಚೆ ಮಾಡಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ವಿಶೇಷವಾಗಿ ಸ್ನೇಹಿತರೆ, ಬೇಜಾರಾಗ್ತಾ ಇರ್ತಕ್ಕಂಥ ವಿಚಾರ ಏನು ಅಂತಂದರೆ, ಹುಬ್ಬಳ್ಳಿ, ಛೋಟಾ ಮುಂಬೈ ಅಂತ ಕರ್ಸ್ಕೊಳ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಒಂದು ನಾಲ್ಕು ದಿವಸಗಳ ಹಿಂದೆ ಒಂದು ಕೊಲೆ ಆಗಿದೆ. ಒಬ್ಬ ಯುವತಿಯ ಕೊಲೆ ಆಗಿದೆ. ಆಕೆಯ ಹೆಸರು ನೇಹಾ ಅಂತ ಹೇಳಿ. ಆಕೆಯನ್ನು ಕೊಂದಂಥ ಒಬ್ಬ ಪಾಪಿ ಫಯಾಜ್ ಅಂತಕ್ಕಂಥ ಒಬ್ಬ ಹುಡುಗ ಆಕೆ ಓದುತ್ತಿದ್ದಂಥ ಕಾಲೇಜಿನ ಕ್ಯಾಂಪಸ್ನಲ್ಲಿ, ಎ ಬಿ ವಿ ಕಾಲೇಜಿನಲ್ಲಿ ಹುಬ್ಬಳ್ಳಿಯಲ್ಲೇ ಸೊ ಕೊಲೆ ಆಗಿದೆ. ಆಕೆ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನನ್ನು ವ್ಯಾಸಂಗ ಮಾಡ್ತಾಯಿದ್ರು. ಯಾರು? ನೇಹಾ ಅವರು. ನೇಹಾ ಅವರ ತಂದೆ ನಿರಂಜನ್ ಹಿರೇಮಠ ಅಂತ ಹೇಳಿ, ಅವರು ಕಾಂಗ್ರೆಸ್ ಪಕ್ಷದ ಕೌನ್ಸಿಲರ್ ಆಗಿದ್ದಾರೆ. ಪ್ರಸ್ತುತ ಕಾಂಗ್ರೆಸ್ ಪಾರ್ಟಿಯ ಕೌನ್ಸಿಲರ್ ಆಗಿದ್ದಾರೆ ಹುಬ್ಬಳ್ಳಿಯಲ್ಲಿ. ಈ ವಿಚಾರ ಬಿತ್ತರಗೊಂಡಾಗ ತುಂಬ ನಿಜವಾಗ್ಲೂ ಮರುಕ ಹುಟ್ಟುತ್ತೆ. ನಮ್ಮನೇಲೂ ಕೂಡ ಸಾವಾದಾಗ ನಮಗೆಷ್ಟು ನೋವಾಗುತ್ತೋ ಅಷ್ಟೇ ನೋವು ಕೂಡ. ನಮ್ಮ ಸೋದರಿ ಸತ್ತು ಹೋಗಿದ್ದಾಳೆ, ನಮ್ಮ ಸೋದರಿ ಮೃತ ಹೊಂದಿದ್ದಾಳೆ. ಅದರಲ್ಲೂ ಆ ಒಂದು ವಿಡಿಯೋ ಬೇರೆ, ಆ ಕಾಲೇಜಿನ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ತುಂಬ ಚೆನ್ನಾಗಿ ಸೆರೆಯಾಗಿದೆ. ಚುಚ್ಚಿ ಚುಚ್ಚಿ ಸುಮಾರು ಹತ್ತೊಂಬತ್ತು ಸಾರಿ ಅವನು ಚುಚ್ಚಿ ಅದನ್ನು ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಇದು ವಿಷಾದನೀಯ, ಖಂಡನೀಯ. ಇದರ ಬಗ್ಗೆ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೇನೆ. ಮತ್ತೆ ಮತ್ತೆ ಈ ರೀತಿ ಆಗಬಾರ್ದು, ಯಾರು ಕೂಡ ಇದನ್ನು ಮಾಡಬಾರ್ದು. ಅವ್ರು ಯಾರೇ ಆಗಲಿ, ಎಲ್ಲರೂ ಕೂಡ ಕಾನೂನಿನ ಮುಂದೆ ಒಬ್ಬರೇನೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಯಾರು ಕೂಡ ಇದನ್ನು ಮಾಡಬಾರ್ದು. ಯಾಕೆಂದರೆ ನಮ್ಮ ದೇಶದ ಸಂವಿಧಾನ ಅಂತ ಏನಿದೆ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಅದೇ ಎಲ್ಲಕ್ಕಿಂತ ಅದರಲ್ಲಿ ಹೇಳಿದೆ ಸವಿಸ್ತಾರವಾಗಿ. ಹಾಗಾಗಿ ಸೊ ಈ ಸಿಂಪ್ಲಿ ಇದು ತ್ರೀ not to case ಅಂತ ಕರಿತೀವಿ ನಾವು. ಸೊ ನಮ್ಮ ಒಂದು ಕಾನೂನು ಚೌಕಟ್ಟಿನಲ್ಲಿ. ಬಟ್ ಆ ಕೊಲೆ ನಡೆದ ತಕ್ಷಣ ಪೊಲೀಸ್ನವರು ಆತನನ್ನು ಬಂಧಿಸಿದ್ದಾರೆ. ಆಮೇಲೆ ಫರ್ದರ್ ಎಂಕ್ವೈರಿಗಳು, ವಿಚಾರಣೆಗಳು ನಡೀತಾ ಇದೆ. So this is what happening.
ಒಂದು ವಿಚಾರ ನೋವು ತರ್ತಕ್ಕಂಥ ವಿಚಾರ ಏನು ಅಂತ ಅಂದರೆ ಸ್ನೇಹಿತರೆ, ಈ ನೇಹಾಳ ಸಾವನ್ನ, ಈ ನೇಹಾಳ ಒಂದು ಹೆಣವನ್ನ ತಾವುಗಳು ವ್ಯಾಪಾರ ಮಾಡಕ್ಕೆ ಇಟ್ಕೊಂಡಿದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? The so called Bharatiya Janata Party B J P ಪಕ್ಷದವ್ರಿಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ. ದಯವಿಟ್ಟು ತುಂಬ ಬೇಜಾರಾಗ್ತಾ ಇದೆ ಸರ್, ಬೇಜಾರಾಗ್ತಾ ಇದೆ. ಬಹಳ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡಿದ್ದೀವಿ ಅಂತ ಹೇಳ್ತೀರಲ್ಲ, ಒಂದು ಹುಡುಗಿ ಅಲ್ಲಿ ಆಗಿರೋದು, ಒಂದು ಹುಡುಗಿ, ಒಂದು ಒಬ್ಬ ಯುವಕ ಒಂದು ಹುಡುಗಿನ ಸಾಯಿಸಿದ್ದಾನೆ. This is what. ಯಾಕೆಂದರೆ ಇದು ಹಿಂದಿನ ಕ್ರೈಮ್ ರೇಟ್ಸ್ಗಳನ್ನು ನಾವು ನೋಡ್ಕೊಂಡು ಬರ್ತಾನೇ ಇದ್ದೀವಿ ಭಾರತದಲ್ಲಿ. ಕರ್ನಾಟಕ ಇನ್ನೂ ಬಿಹಾರ ಆಗಿಲ್ಲ, ಬಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡಿ. ನೀವು ಯಾರನ್ನ ತಮ್ಮ ಪ್ರೊಪಗಂಡ ಅಂದರೆ ಅಜೆಂಡಾಗಳನ್ನು ಇಟ್ಕೊಂಡು ಯಾರನ್ನ ಪ್ರವೋಕ್ ಮಾಡ್ತಾ ಇದ್ದೀರಾ? ಒಬ್ಬೊಬ್ಬರಾಗಿ ವಿಚಾರಿಸೋಣ ಸರ್. ನಾನು ಇದಕ್ಕೆ ದಯವಿಟ್ಟು ನಾನು ಮಾಹಿತಿಗಳನ್ನೇ ನೋಡಿ ಇದಕ್ಕೆ ಸ್ಟಡಿ ಮಾಡಿದ್ದೀನಿ. ಸ್ಟಡಿ ಮಾಡಿ ಇದನ್ನು ಒಂದು ಎರಡು ಮೂ ಎರಡು ದಿವಸದಿಂದ ಆಕೆ ಕೊಲೆ ನಡೆದ ನಂತರ ಸ್ಟಡಿ ಮಾಡಿ ಮಾಹಿತಿಗಳನ್ನ, ಅಂದರೆ ಇಲ್ಲಿ ಲಾಸ್ಟ್ ಹತ್ತು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಏನು ಕ್ರೈಮ್ ರೇಟ್ಸ್ಗಳಾಗಿದೆ, ಭಾರತದಲ್ಲಿ ಏನೇನು ಕ್ರೈಮ್ಗಳಾಗಿದೆ, ಯಾವ್ಯಾವ ಯಾರ್ಯಾರು ಅಧಿಕಾರದಲ್ಲಿದ್ದಾಗ ಏನೇನು ನಡೆದಿದೆ, ಎಲ್ಲ ಡೀಟೇಲ್ ಸಮೇತ ಬಂದಿದ್ದೀನಿ ನೋಡಿ. ಎಲ್ಲ ಡೀಟೇಲ್ ಸಮೇತ, ಪ್ರತಿಯೊಂದು ಡೀಟೇಲ್ ಸಮೇತ ಮಾತಾಡಲಿಕ್ಕೆ ಬಂದಿದ್ದೀನಿ. ದಯವಿಟ್ಟು ನೋಡಿ, ಪಬ್ಲಿಕ್ ವಾಯ್ಸ್ ಚಾನಲ್ನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನೋಡಿ ಸ್ನೇಹಿತರೆ. ನಾನು ಹೇಳೋದು, ಹೇಳ್ತಕ್ಕಂಥ ವಿಚಾರ, ನೇಹಾಳ ಒಂದು ಕೊಲೆ, ಕೊಲೆಯನ್ನು ನೀವು ಎರಡು ಕೋಮುಗಳ ನಡುವೆ ನಡೀತಿರ್ತಕ್ಕಂಥ ಎರಡು ಕೋಮುಗಳ ನಡುವೆ ನಡೀತಿರ್ತಕ್ಕಂಥ ಒಂದು ದೊಡ್ಡ ಯುದ್ಧ, ಪ್ರಪಂಚದ ಮೂರನೇ ಮಹಾಯುದ್ಧಕ್ಕಿಂತ ಭೀಕರವಾಗಿ ಯುದ್ಧ ನಡೀತಾ ಇದೆ ಅನ್ನೋ ಮಟ್ಟಕ್ಕೆ ನೀವು ಅದನ್ನು ತೋರಿಸೋದಕ್ಕೆ ನೀವು ಅದನ್ನು ಏನು ಮಾಡ್ತಿದ್ದೀರಲ್ಲ ಆ ಕೆಲಸನ ನೀವು, ಇದು ಒಳ್ಳೇದ, ಇದು ಸರಿನಾ, ಇದು ಮಾಡ್ತಕ್ಕಂಥ ಕೆಲಸನ ಸ್ವಾಮಿ, ಮಾಡ್ತಕ್ಕಂಥ ಕೆಲಸನ ಇದು? ದಯವಿಟ್ಟು ಉತ್ತರ ಕೊಡಿ. ಯಾರ ಸಾವಲ್ಲೂ ಕೂಡ ರಾಜಕೀಯ ಮಾಡಕ್ಕೆ ಹೋಗ್ಬಾರ್ದು, ಇದು ನಮ್ಮ ಒಂದು ಕೋರಿಕೆ. ಯಾರ ಸಾವನಲ್ಲೂ ಕೂಡ ರಾಜಕೀಯ ಮಾಡಕ್ಕೆ ಹೋಗ್ಬಾರ್ದು, ಒಳ್ಳೇದಲ್ಲ ಅದು. ಏನಾಗ್ತದೆ, ಕುಟುಂಬದವರು ಆಲ್ರೆಡಿ ದುಃಖದಲ್ಲಿದ್ದಾರೆ, ಅವ್ರ ತಂದೆ ದುಃಖದಲ್ಲಿದ್ದಾರೆ, ಅಳ್ತಾ ಇದ್ದಾರೆ, ಅವ್ರ ತಾಯಿ ಅಳ್ತಾ ಇದ್ದಾರೆ. ಯಾರು? ನೇಹಾ ಅವರ ತಾಯಿ. ವಿಶೇಷ ಏನಂತಂದ್ರೆ ಇಲ್ಲಿ ಕೊಂದಂತಹ ಪಾಪಿ ಹುಡುಗ ಫಯಾಜ್ ಅವರ ತಂದೆ, ಫಯಾಜ್ ರವರ ಸಾರಿ ಫಯಾಜ್ ರವರ ತಂದೆ ಮಾತಾಡಿದ್ದಾರೆ, ಫಯಾಜ್ ರವರ ತಾಯಿ ಕೂಡ ಮಾತಾಡಿದ್ದಾರೆ. ಅವರು ತಮ್ಮ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಹುಡುಗನ್ಗೆ ಯಾವ ಘೋರ ಶಿಕ್ಷೆಯನ್ನ ಕೊಡ್ತೀರಾ ಕೊಡಿ, ದಯವಿಟ್ಟು ಕಾನೂನಲ್ಲಿ ಏನು ಶಿಕ್ಷೆ ಇದೆ ಸರ್ ಖಂಡಿತ ಕೊಡಿ ಅಂತ ಫಯಾಜ್ ಅವರಪ್ಪ ಕೈ ಮುಗಿದು ಬೇಡ್ಕೋತಾ ಇದ್ದಾರೆ. ಆತ ನಿಜವಾಗ್ಲೂ ಮಾಡ್ಬೇಕಾಗಿರೋಂಥ ಕೆಲಸ ಅದು ಮಾಡಿದ್ದಾನೆ. ಜೊತೆಗೆ ಅವ್ರ ತಾಯಿನೂ ಕೂಡ ಕಣ್ಣೀರು ಹಾಕೊಂಡಿದ್ದಾರೆ. ಸೊ ಇವ್ರು ಇದಕ್ಕಿಂತ ಮುಂಚೆ ಇಬ್ರಿಗೂ ಸಂಬಂಧ ಅಂದರೆ ಇವರಿಬ್ರಿಗೂ ಲವ್ ಅಫೇರ್ ಇತ್ತು, ಓಡಾಡ್ತಾ ಇದ್ರು. ಸೊ ಹಾಗಾಗಿ ಅವರಿಬ್ಬರ ನಡುವೆ ಅದನ್ನು ಏನು ರೀಲ್ಸ್ ಅಂತ ಕರಿತೀವಿ ನಾವು, ಆ ರೀಲ್ಸ್ಗಳು ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ಸುಮಾರು ಅವರ ಅಂದರೆ ಮಾಮೂಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದೇ ಮಾಡಿದ್ದಾರೆ ಪಾಪ. ಅಂದರೆ ಅವರಿಬ್ಬರ ನಡುವೆ they are loving, ಅವರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು. ಇವತ್ತು ಎಷ್ಟೋ ಜನ ಮುಸ್ಲಿಂ ಹುಡುಗಿಯನ್ನ ಮದುವೆ ಆಗಿರೋ ಹಿಂದೂಗಳು, ಹಾಂ ಹಾಗೆ ಮುಸ್ಲಿಂ ಹುಡುಗನನ್ನ ಮದುವೆ ಆಗಿರ್ತಕ್ಕಂಥ ಹಿಂದೂ ಯುವತಿಯರು ಅದ್ಭುತವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಾರತ ಬಂದು ವಿವಿಧತೆಯಲ್ಲಿ ಏಕತೆ ಅಂತ ಕರಿತೀವಿ. ನಮ್ಮ ಭಾರತದ ಸಂವಿಧಾನ ದಯವಿಟ್ಟು ನಾವು ಗಮನಿಸಬೇಕು. ಇಲ್ಲಿ ಯಾವುದೇ ಕೋಮುಗಳ ಜೊತೆ ಒಂದು ಕೋಮುಗಳ ಜೊತೆ ಅಂದರೆ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಜಗಳ ತಂದಾಕ್ತಕ್ಕಂಥ ಥರ್ಡ್ ಕ್ಲಾಸ್ ಕೆಲಸವನ್ನು ಇವತ್ತು ಬಿ ಜೆ ಪಿ ಪಕ್ಷ ಮಾಡ್ತಾ ಇದೆ. ತುಂಬ ಬೇಜಾರಾಗ್ತಾ ಇದೆ, ತುಂಬ ಬೇಜಾರಾಗ್ತಾ ಇದೆ. ಇದೇ ರಮೇಶ್ ಜಾರಕಿಹೊಳಿ ಅಂತಕ್ಕಂಥ ಒಬ್ಬ ನಾಲಾಯಕ್ ಒಬ್ಬ ಎಮ್ ಎಲ್ ಎ, ಒಬ್ಬ ಭಾರಿ ನೀರಾವರಿ ಜಲಸಂಪನ್ಮೂಲ ಸಚಿವ ಆಗಿದ್ದಂಥ ಒಬ್ಬ ವ್ಯಕ್ತಿ ಇದೇ ಮೂರು ವರ್ಷಗಳ ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಒಂದು ಹುಡುಗಿಯನ್ನ ಲಾಡ್ಜ್ನಲ್ಲಿ ಕರ್ಕೊಂಡೋಗಿ ಅತ್ಯಾಚಾರ ಮಾಡ್ತಾನೆ. ಅದರ ವಿಡಿಯೋ ಇಡೀ ಕರ್ನಾಟಕದ, ಇಡೀ ಭಾರತದ ಎಲ್ಲ ಮಾಧ್ಯಮಗಳಲ್ಲಿ ರಾಜಾರೋಷವಾಗಿ ಬರ್ತದೆ. ನಿಮಗೆ ತಾಕತ್ತಿದೆಯೇನ್ರಿ? ನಿಮಗೆ ನಿಮಗೆ ನೀವೇನಾದ್ರು ಗಂಡಸ್ರ? ನೀವು ಅವನ್ನ ಅರೆಸ್ಟ್ ಮಾಡೋಕ್ಕಾಯ್ತಾ? ನೀವು ಆಕೆನೋ ಅತ್ಯಾಚಾರ ಮಾಡಿದ ಕೇಸು ಮೂರು ತಿಂಗಳು ಮಾಧ್ಯಮಗಳಲ್ಲಿ ಬಂತು. ಏನ್ ಮಾಡಿದ್ರಿ? ಅವನ ಹತ್ರ ಒಂದು ರಾಜೀನಾಮೆ ಅಷ್ಟೇ. ಅವಾಗ ಎಲ್ಲೋಗಿದ್ರಿ ನೀವು ಸ್ಟ್ರೈಕ್ ಮಾಡೋರು? ಅವಾಗ ಪ್ರತಿಭಟನೆ ಮಾಡೋರು ಎಲ್ಲೋಗಿದ್ರಿ? ಮಾಧ್ಯಮಗಳಿಗೆ ನಿಮಗೆ ನಾಚಿಕೆ ಆಗ್ಬೇಕು. ನಿಮಗೆ ಆ ರೇಪ್ ಆದಂಥ ಹುಡುಗಿಯ ಹೆಸರನ್ನ ಸಿ ಡಿ ಲೇಡಿ ಅಂತ ಕೊಟ್ರಿ ಅವತ್ತು. ಮರ್ತೋಗಿದ್ರ ಕರ್ನಾಟಕದ ಜನ? ಕರ್ನಾಟಕದ ಜನ ದಡ್ರ? ಸಿ ಡಿ ಲೇಡಿ ಅಂತ ಕೊಡ್ತೀರಾ ಹುಡುಗಿಗೆ, ಅತ್ಯಾಚಾರವಾದಂಥ ಹುಡುಗಿಗೆ? ಯಾರು ಸ್ವಾಮಿ ಮಾಡಿದ್ದು? ರಮೇಶ್ ಜಾರಕಿಹೊಳಿ ಏನೋ ಮಾಡಿದಂಥ ಕೆಲಸ ಗನಂದಾರಿ ಕೆಲಸನ? ಲಾಡ್ಜ್ನಲ್ಲಿ ಕರ್ಕೊಂಡೋಗಿ ಅವಳಿಗೆ ದಿಗ್ಬಂಧನ ಹಾಕಿ ರೇಪ್ ಮಾಡಿ ಅದು ವಿಡಿಯೋದಲ್ಲಿ ಪ್ರಸಾರ ಆಗಿ ಆರು ತಿಂಗಳು ಬಂತು. ಯಾವ ಕೇಸ್ ಹಾಕಿದಿರ, ಯಾವ ಸೆಕ್ಷನ್ ಹಾಕಿದಿರ ಅದ್ರ ಮೇಲೆ? ಅವನಿಂದ ಒಬ್ಬ ಸಚಿವ ಸ್ಥಾನದಿಂದ ಕಿತ್ತಾಕಿ ಅವನು already M L sitting M L A ಮತ್ತೆ ಗೆದ್ದು ಬರ್ತಾನೆ. ಅದೇ ಟೈಮಲ್ಲಿ ಹದಿನಾರು ಜನ ಬಾಂಬೆ ಬಾಯ್ಸ್ ಅಂತ ಹೇಳಿ ಅವ್ರಿಗೆ ನಾಚಿಕೆ ಆಗಬೇಕು. ಸುಧಾಕರ ಅವನು ಗೋಪಾಲ್ ಎಷ್ಟು ಜನ ಹೋಗಿ ಹೈಕೋರ್ಟಲ್ಲಿ ಅರ್ಜಿ ಹಾಕೊಂಡ್ರು. ಯಾಕೆ ಸ್ವಾಮಿ ನಿಮಗೆ ನಿಮ್ಮ ಗಂಡಸ್ತನದ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇಲ್ವಾ? ಕಾನ್ಫಿಡೆನ್ಸ್ ಇಲ್ವಾ ನಿಮಗೆ? ಸಮಾಜದಲ್ಲಿ ಸಿಗ್ತಕ್ಕಂಥ ಬಡವ್ರ ಹೆಣ್ಮಕ್ಳುಗಳು ನಿಮಗೆಲ್ಲ ಆಹಾರ ಆಗ್ಬೇಕಾ? ಯಾಕೆ ಹದಿನಾರು ಜನ ಮಾತ್ರ ತಗೊಂಡ್ರೆ? ಇನ್ನೂರ ಇನ್ನೂ ಇನ್ನೂರ ಇಪ್ಪತ್ನಾಲ್ಕು ಜನ ವಿಧಾನಸಭೆ ಸದಸ್ಯರಿದ್ದಾರಲ್ಲ, ಬೇರೆಯವ್ರು ಹಂಗಾದ್ರೆ ಏನು ನಿಮ್ಮ ಪ್ರಕಾರ? ಹದಿನಾರು ಜನ ಮಾತ್ರ ಸ್ಟೇ ತಗೋತಿರಲ್ಲ, ಉಳ್ದವ್ರು ಯಾಕೆ ತಗೊಳ್ಳಿಲ್ಲ? ಅವ್ರಿಗೆ ಭಯ ಇಲ್ವಾ?
ಅವ್ರದ್ದು ಮಾತ್ರ ಫೇಕ್ ಮಾಡಲ್ಲ, ನಿಮ್ಮದು ಮಾತ್ರ ಮಾಡ್ತಾರಾ? ಈ ಸುಧಾಕರ ಅಂತಕ್ಕಂಥ ಚಿಕ್ಕಬಳ್ಳಾಪುರದ ಒಬ್ಬ ಆ ಟೈಮ್ನಲ್ಲಿ ಕೊರೋನಾ ಟೈಮಲ್ಲಿ ನುಂಗಿ ನುಂಗಿ ಹಾಕಿದಂಥ ಒಬ್ಬ ಸಚಿವ ಸಾವಿರಾರು ಕೋಟಿನ ಅದನ್ನ ಅವ್ರ ಪಕ್ಷದವರೇ ಹೇಳಿದ್ದಾರೆ. ಎಷ್ಟು ಕೋಟಿ ಹಗರಣ ಮಾಡಿದೆ ಅದು ಬೇರೆ ವಿಚಾರ. ನಾನು ಇಷ್ಟೇ ವಿಚಾರ ಹೇಳ್ತಾ ಇದ್ದೀನಿ. ಇವತ್ತು ನೇಹಾ ವಿಚಾರ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಲ್ಲ, ನೇಹಾ ಸಾವನ್ನ ಅವತ್ತು ರಮೇಶ್ ಜಾರಕಿಹೊಳಿ ಮಾಡಿದ್ಯೇನು? ಏನು? ಇದೇ ಬಿಜೆಪಿಯ ಎಂ ಪಿ ರೇಣುಕಾಚಾರ್ಯ ನರ್ಸ್ ವಿಜಯಲಕ್ಷ್ಮಿ ಜೊತೆ ಮಾಡಿದಂಥ ಕರ್ಮಕಾಂಡ ಏನು? ಹರ್ತಾಳ್ ಹಾಲಪ್ಪ ಸ್ನೇಹಿತನ ಹೆಂಡತಿ ಮೇಲೆ ಅವ್ರ ಮನೇಲೇನೆ ರೇಪ್ ಅಟೆಂಪ್ಟ್ ಮಾಡ್ತಾನೆ. ಇದಕ್ಕೆ ತಗೊಂಡಂತ ಕ್ರಮ ಏನು? ಏನ್ ತಗೊಂಡಿದ್ದೀರಿ? ಎಸ್ ಎ ರಾಮದಾಸ್ ಅಂತ ಮೈಸೂರಿನಲ್ಲಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರು ಪ್ರೇಮಕುಮಾರಿ ಅನ್ನೋಳನ್ನ ಅತ್ಯಾಚಾರ ಮಾಡೋದಕ್ಕೆ ಹೋಗ್ತಾನೆ, ಸಿಗಾಕೋತಾನೆ. ಏನ್ ಕ್ರಮ ತಗೊಂಡ್ರಿ ಸ್ವಾಮಿ? ಎಲ್ಲಿ ಪ್ರತಿಭಟನೆ ಮಾಡಿದ್ರಿ? ಮಣಿಪುರದಲ್ಲಿ ದಲಿತರನ್ನ ಬೆತ್ತಲೆ ಮಾಡಿ ದಲಿತ ಹೆಣ್ಣು ಮಗಳನ್ನ ನಾಲ್ಕು ಕಿಲೋಮೀಟರ್ಗಳ ಗಟ್ಟಲೆ ಓಡಿಸ್ಕೊಂಡು ಹೋಗ್ತಾರೆ, ಬೆತ್ತದಲ್ಲಿ ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ. ನಿಮ್ಮ ಯೋಗ್ಯತೆಗೆ ಈ ದೇಶದ ಒಬ್ಬ ಪ್ರಧಾನ ಮಂತ್ರಿ, ಹೆಂಡತಿಯನ್ನ ಸಾಕೋದಕ್ಕೆ ಯೋಗ್ಯತೆ ಇದ್ರೆ ಪ್ರಧಾನಮಂತ್ರಿ, ಹಾಗೂ ಈ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ, ಅವನಿಗೆ ಆಲ್ರೆಡಿ ಎಪ್ಪತ್ತೈದು ವರ್ಷ ಏಜ್ ಆಗಿದೆ, ಅವನ ಮೇಲೆ ಪೋಕ್ಸೋ ಕೇಸ್ ಆಗಿದೆ. ಮಾನ್ಯ ಯಡಿಯೂರಪ್ಪನವ್ರ ಮೇಲೆ, ಯಾರ ಮೇಲೆ? ಮಾಜಿ ಮುಖ್ಯಮಂತ್ರಿ ಕರ್ನಾಟಕದ ಯಡಿಯೂರಪ್ಪನವ್ರ ಮೇಲೆ ಮೊನ್ನೆ ಪೋಕ್ಸೋ ಕೇಸ್ ಆಗಿದೆ. ಒಂದು ಹದಿನೆಂಟು ವರ್ಷ ಪ್ರಾಯ ತುಂಬದ ಒಂದು ಹುಡುಗಿ ಪೋಕ್ಸೋ ಕೇಸ್ ಮಾಡಿದ್ರಲ್ಲ, ಅವರನ್ನ ಅನವಶ್ಯಕವಾಗಿ ಅವ್ರನ್ನ ಅತ್ಯಾಚಾರ ಮಾಡಕ್ ಹೋಗಿದ್ದ ಈ ಯಡಿಯೂರಪ್ಪ ಆಕ್ಷನ್ ತಗೊಂಡ್ರ ಸ್ವಾಮಿ ನೀವು? ಯಾಕೆ ರೆಕಾರ್ಡ್ಸ್ ಅಲ್ಲಿ ಇಲ್ಲ? ನನ್ನ ಹತ್ರ ರೆಕಾರ್ಡ್ಸ್ ಇದೆ, I have the records. Police station F I R register ಆಗಿಲ್ವಾ? ಐವತ್ತಾರು ಸಾರಿ ಆ ಹುಡುಗಿಯ ಅಮ್ಮ ಕಂಪ್ಲೇಂಟ್ ಮಾಡಿದ್ದಾಳೆ, ಯಾರು ಕೂಡ ಅದನ್ನ ಸೀರಿಯಸ್ ತಗೊಂಡಿಲ್ಲ. ಯಡಿಯೂರಪ್ಪ ಮಾಡಿದ್ರೆ ಮಾತ್ರ ಅದು ಸ್ಟೇಟಸ್ಸು ಷಡ್ಯಂತ್ರ, ಬೇರೆಯವ್ರು ಮಾಡಿದ್ರೆ ಬರ್ಬರ ಕೊಲೆನಾ? ಮುಸ್ಲಿಂ ಹುಡುಗ ಮಾಡಿದ್ರೆ ಬರ್ಬರ ಕೊಲೆ, ರಮೇಶ್ ಜಾರಕಿಹೊಳಿ ಮಾಡಿದ್ರೆ ಅದಕ್ಕೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾ? ನಾಚಿಕೆ ಮಾನ ಮರ್ಯ ಮರ್ಯಾದೆ ಇದೆಯೇನ್ರಿ ನಿಮಗೆ? ಶೋಭಾ ಕರಂದ್ಲಾಜೆ ಅವರು ಕೆ ಆರ್ ಪುರಂ ಹತ್ರ ಎಲೆಕ್ಷನ್ ಪ್ರಚಾರ ಮಾಡಬೇಕಾದ್ರೆ ಅವ್ರ ಕಾರಿನ ಡೋರ್ಗೆ ಡಿಕ್ಕಿ ಹೊಡೆದು ಒಬ್ಬ ಹುಡುಗ ಸತ್ತೋದ. ಈ ಮೊನ್ನೆ ಮೊನ್ನೆ ಯಾರು ಪ್ರತಿಭಟನೆ ಮಾಡಿದ್ರ? ಯಾಕೆ ಅವ್ನ ಸಾವಿಗೆ ಬೆಲೆ ಇಲ್ವಾ? ಅವನ ಸಾವಿಗೆ ಬೆಲೆ ಇಲ್ವಾ? ಶೋಭಾ ಕರಂದ್ಲಾಜೆ ಅವರ ಕಾರಿಗೆ ಇನ್ಶೂರೆನ್ಸ್ ಕೂಡ ಇರಲಿಲ್ಲ, ಪೊಲೀಸ್ ವರದಿಗಳು ಬಂದಿದೆ. ಯಾರು ಶೋಭಾ ಕರಂದ್ಲಾಜೆ? ಯಾರು ಶೋಭಾ ಕರಂದ್ಲಾಜೆ? ಯಡಿಯೂರಪ್ಪಂಗೂ ಶೋಭಾ ಕರಂದ್ಲಾಜೆಗೆ ಏನು ಸಂಬಂಧ? ಹಾ, ಯಡಿಯೂರಪ್ಪನವರ ಮೊದಲನೇ ಪತ್ನಿ ಏನಾದ್ರೂ ಗೊತ್ತಾ? ಪಾಪ ವಿಜಯೇಂದ್ರ ಅಂತಕ್ಕಂಥ ಅವ್ರ ಅಪ್ಪ ಮಾಡಿಟ್ಟಿರೋ ದುಡ್ಡಿನ ಕುರ್ಚಿ ಮೇಲೆ ಕುತ್ಕೊಂಡು ಮದದಿಂದ ಮೆದಿ ಮೆರಿತಾ ಇರ್ತಕ್ಕಂಥ ವಿಜಯೇಂದ್ರ ತಲೆಲೇನಾರು ಮೆದುಳಿದ್ರೆ ಕರೆಕ್ಟಾಗಿ ಮಾತಾಡಯ್ಯ. ನೀನೇನು ಮನುಷ್ಯನ ಇಲ್ಲ ರಾಕ್ಷಸನ? ನನಗೆಲ್ಲ ಗೊತ್ತು, ನನಗೆಲ್ಲ ಮುಂಚೆನೇ ಗೊತ್ತಿತ್ತು ಇದೇನಾಗುತ್ತೆ, ನೇಹಾ ಕೊಲೆ ಹೆಂಗಾಯ್ತು, ನನಗೆ ಮುಂಚೆನೇ ಗೊತ್ತಿತ್ತು ಹಿಂಗಾಗುತ್ತೆ ಅಂತ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದೆ. ಯಾರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ರಾತ್ರಿ ಬಂದು ಹೇಳ್ಕೊಟ್ಟಿದ್ರು ಅವನಿಗೆ ಫಯಾಜ್ಗೆ, ನಿನ್ನ ಹತ್ರ ಪ್ರೂಫ್ ಇದೆ ಅಂದ್ರೆ ಇಡೀ ಇಂಡಿಯಾದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕ್ಲೋಸ್ ಆಗಬೇಕು. ಯಾವ ಕೋರ್ಟು ಬೇಡ, ಯಾವ ಹೈಕೋರ್ಟು ಸುಪ್ರೀಂ ಕೋರ್ಟ್ ಬೇಡ, ಹಂಗಾರೆ ನೀನೇ ಎಲ್ಲ, you are the supreme, ನೀವೇ ಮಾಡ್ಕೊಂಬಿಡಿ.
ಯಾಕೆ ಬೇಕು ಮತ್ತೆ ಕಾನೂನು ವ್ಯವಸ್ಥೆ ಯಾಕೆ ಬೇಕು? ನಿಮಗೆ ಬೇಕಾದವ್ರಿಗೆ ಅನುಕೂಲ ಮಾಡ್ಕೊಡ್ತೀರಾ. ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಆಯ್ತಲ್ಲ, ಯಾರಾದ್ರೂ ಆಕ್ಷನ್ ತಗೊಂಡಿದ್ದೀರಾ? ಆಕ್ಷನ್ ಯಾಕೆ ತಗೊಳ್ಳಿಲ್ಲ? ಪ್ರತಿಭಟನೆ ಯಾಕೆ ಮಾಡಿದ್ರಿ? ಆ ಹುಡುಗಿ ಇವತ್ತು ಎಲ್ಲಿದ್ದಾಳೆ ಗೊತ್ತಾ? ಬಾಂಬೆಯಲ್ಲಿ ಒಂದು ಗೌಪ್ಯ ಮನೆಯಲ್ಲಿ ಅವಳನ್ನ ಬಂಧನದಲ್ಲಿ ಇರಿಸಿದ್ರೆ ಗೊತ್ತಾ ನಿಮಗೆ ವಿಷಯ? ಗೊತ್ತಾ ನಿಮಗೆ ವಿಷಯ? ದೊಡ್ಡವರ ಮನೆ ಅವರು ಏನು ಮಾಡಿದ್ರು ಸಹಿಸ್ಕೋಬೇಕು ಈ ನಾಡಿನ ಜನ, ಕರ್ನಾಟಕದ ಜನ ನಿಮ್ಮ ಪ್ರಕಾರ ದಡ್ರು. ಎಷ್ಟು ಸಾವಿರ ಕೋಟಿಗಳು ಕೊಟ್ಟಿದ್ರಿ ಮೀಡಿಯಾ ಗೊತ್ತಿಲ್ವಾ ನಮಗೆ? ಮೀಡಿಯಾಗಳಿಗೆ ನಾಚಿಕೆ ನಾಚಿಕೆ ಆಗಬೇಕು. ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ಕೊಂಡು ಓಡಾಡೋದಕ್ಕೆ ನಿಮಗೆ ಏನ್ರಿ ಪ್ರಸಾರ ಮಾಡ್ತೀರಾ? ರೈತರುಗಳ ಗೋಳ್ ಪ್ರಸಾರ ಮಾಡ್ತೀರೇನ್ರಿ ನೀವು? ರೈತರುಗಳಿಗೆ ಆಗ್ತೀರಾ ಅನ್ಯಾಯ ಪ್ರಸಾರ ಮಾಡ್ತೀರಾ? ಬ್ರೇಕಿಂಗ್ ನ್ಯೂಸ್ ಇದೀಗ ಇಡೀ ಕರ್ನಾಟಕ ಕಂಡು ಕೇಳರಿಯದ ಬೆಚ್ಚಿ ಬೀಳಿಸೋ ಸುದ್ದಿ. ಏನು ಏನು ಬೆಚ್ಚಿ ಬೀಳಿಸೋ ಸುದ್ದಿ? ನೇಹಾಳ ಬಗ್ಗೆ ನಾಳೆ, ನೇಹಾಳ ಸಾವಿನ ಬಗ್ಗೆ ನಾಳೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ. ಪೊಲೀಸರು ಡ್ಯೂಟಿ ಮಾಡಿದಾರೆ ತಾನೆ? ಪೊಲೀಸರು ಡ್ಯೂಟಿ ಮಾಡಿಲ್ವಾ? ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಏನು ನಿಮ್ಮ ನಿಮ್ಮ ಪ್ರಕಾರ ಇರಾಕ್ ಇರಾನ್ ದೇಶ ಆಗಬೇಕಲ್ಲ, ಸಾರಿ, ಇದೇ ಇದು ಯಾವ ದೇಶ ಆಗ್ಬೇಕು ನಿಮ್ಮ ಪ್ರಕಾರ? ಪಾಕಿಸ್ತಾನ ಆಗಬೇಕಾ? ಪಾಕಿಸ್ತಾನ ಆಗಬೇಕಾ? ಕಂಡಲ್ಲಿ ಗುಂಡಿಟ್ಟು ಕೊಲ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥ ಬಿಹಾರ ಆಗಬೇಕಾ ಕರ್ನಾಟಕ? ಸಿ ಒ ಡಿಗೆ ಅದನ್ನು ಸಿ ಐ ಡಿಗೆ ವಹಿಸ್ಕೊಟ್ಟಿದ್ದಾರೆ. ಮಾನ್ಯ D C M D K Shivakumar phone ಮಾಡಿ ಮಾತಾಡಿದಾರಂತೆ ಅದನ್ನು ಅವ್ರ ಜೊತೆ, ಅವ್ರ ತಂದೆನೇ ಹೇಳ್ಕೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಹುಡುಗಿ ತಂದೆ ಜೊತೆ ಮಾತಾಡಿದ್ದಾರೆ. ಈ ಪ್ರಹ್ಲಾದ್ ಜೋಶಿ ಅಂತಕ್ಕಂಥ ಮೆದುಳೇ ಇಲ್ದಿರ್ತಕ್ಕಂಥ ಒಬ್ಬ ಬಿ ಜೆ ಪಿಯ ಮಿನಿಸ್ಟರ್ ಆಗಿದ್ದಂಥ ಒಬ್ಬ ವ್ಯಕ್ತಿ ಅಲ್ಲೋಗಿ ಸ್ಟೇಟ್ಮೆಂಟ್ ಕೊಡ್ತಾನೆ, ನಾವು ತನಿಖೆ ಇದು ಕರೆಕ್ಟಾಗಿ ಆಗ್ತಾ ಇಲ್ಲ, ತನಿಖೆ ಸ್ಟಾರ್ಟೇ ಆಗಿಲ್ಲ, ತನಿಖೆ ಇನ್ನೂ ಆಗ್ತಾ ಇಲ್ಲ ಅಂತ. ಅಂದರೆ provoke, you are provoking the people of Karnataka. ನಿಮಗೆ ಒಂದಷ್ಟು ಓಟ್ಗಳು ಬೇಕಷ್ಟೇ. ನೇಹಾಳ ಸಾವಿನಿಂದ ಒಂದು ಹತ್ತು ಸಾವಿರನೋ ಐವತ್ತು ಸಾವಿರ ಓಟ್ಗಳು ಸಿಕ್ಕಿದ್ರೆ ನಿಮಗೆ ಅಷ್ಟು ಸಾಕಲ್ಲ. ಏನ್ರಿ ನೀವು ಬಂದ ತಕ್ಷಣ ಟಿ ವಿ ಮಾಧ್ಯಮದವರು ಫೋಟೋ ಹೊಡ್ಕೊಳ್ಳೋದು, ವಿಡಿಯೋ ಮಾಡೋದು ಏನು? ಹಾಂ, ಏನು ಏನು ಕೊಡ್ತಾ ಇದ್ದೀರಾ ನೀವು? ಜೆ ಪಿ ನಡ್ಡಾ ಎಲ್ಲಯ್ಯ ಹೋಗಿದೆ ಎಡ್ಡನ ಮಗನ, ಏ ನಡ್ಡಾ, ನಿನ್ನನ್ನು ಯಾವನೇ, ನೀನು ಯಾರಯ್ಯ ನೀನು ಕರ್ನಾಟಕಕ್ಕೆ? You are none of the you you are not Nadda. J P Nadda ಅಂತವ್ರನ್ನ ಕರ್ಕೊಂಬರ್ತಾರೆ. ಯಾವಾಗ ಇಲ್ಲಿ ಬರ ಬರುತ್ತಲ್ಲ, ಇಲ್ಲಿ ಸಮಸ್ಯೆಗಳಿದ್ದಾಗ, ಇಲ್ಲಿ ಕೆಲಸಗಳು ಆಗದೇ ಇದ್ದಾಗ ಹೋರಾಟ ಮಾಡೋಕ್ಕೆ. ಅದಕ್ಕಲ್ಲ, ಅದಕ್ಕಲ್ಲ, ಇಲ್ಲಿ ಅವ್ರ ಅಪ್ಪನ ಹತ್ರ ಮಾತಾಡಿ ಎಲ್ಲ.